Madam ನಮಸ್ತೆ.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ಬೆಳಲ್ಗೆರೆ ಸರ್.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಬ್ರದರಿಗೆ ತೋರಿಸ್ಲಿಕ್ಕೆ ಬಂದಿದ್ರಲ್ವಾ ಮುಂಚೆ?
ಹಾಂ. ಹಾಂ. ಹೌದು ಸರ್, ಹೌದು ಸರ್.
ಏನು ತೊಂದರೆ ಇತ್ತಮ್ಮ?
ಅದೇ ಸರ್, 5 ವರ್ಷ ಆದರೂ ಮಕ್ಕಳಾಗಿರಲಿಲ್ಲ ಅವನಿಗೆ.
ಮದುವೆಯಾಗಿ 5 ವರ್ಷ ಆಗಿತ್ತಾ?
5 ವರ್ಷ ಸರ್, 5 ವರ್ಷ ಕಂಪ್ಲೀಟ್ ಆಯಿತು.
ಅಂದರೆ ಸ್ಪರ್ಮ್ ಕೌಂಟ್ ಕಡಿಮೆ ಇದೆ ಅಂತ ಹೇಳ್ತಿದ್ರು.
ಕಡಿಮೆ ಇದೆ ಸರ್, ತುಂಬ ಕಡಿಮೆ ಇತ್ತು.
ಕಡಿಮೆ ಇತ್ತು. ಆಮೇಲೆ ನಮ್ಮಲ್ಲೇ ಚಿಕಿತ್ಸೆ ತೊಗೊಂಡಿದ್ರಲ್ವಾ?
ಹಾಂ ಹಾಂ.
ಈಗ
ಈಗ ಅದಕ್ಕೆ ಚೆನ್ನಾಗಾಗಿದೆ ಸರ್, ಪ್ರೆಗ್ನೆಂಟ್ ಆಗಿದ್ದಾರೆ, ಕನ್ಸೀವ್ ಆಗಿದ್ದಾರೆ.
ಕನ್ಸೀವ್ ಆಗಿದೆಯಲ್ಲ?
ಹಾಂ.
ಇನ್ನೆಷ್ಟು ಈಗ ಎಷ್ಟು ತಿಂಗಳಮ್ಮ?
5ನೇ ತಿಂಗಳು ರನ್ನಿಂಗ್ ಸರ್.
ಓಕೆ, ಈಗ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾರನಮ್ಮ?
ಹಾಂ ಸರ್, 3 ತಿಂಗಳ ಮಾಡಿಸಿದ್ರು ಅನ್ಸುತ್ತೆ. ಈಗ 5 ತಿಂಗಳ ಒಂದ್ಸರಿ ಕೊಟ್ಟಿದ್ದಾರೆ ಸರ್, 5 ಕಂಪ್ಲೀಟ್ ಆದಮೇಲೆ.
ಡೆವಲಪ್ಮೆಂಟ್ಸ್ ಗ್ರೋತ್ ಚೆನ್ನಾಗಿದೆ, ಮಗುವೆಲ್ಲ ಗ್ರೋತ್ ಚೆನ್ನಾಗಿದೆ, ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್. ಹಾರ್ಟ್ ಬೀಟು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಂ,
ನಿಜ ಹೇಳ್ತಿದ್ದೀರಾ?
ಚೆನ್ನಾಗಿ ಸರ್, ನಿಜ ಸರ್, 100% ನಿಜ.
ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳ್ತಾರೆ, ಏನಿಲ್ಲಲ್ಲ?
ಇಲ್ಲ ಸರ್, ಆ ಥರ ಏನಿಲ್ಲ, ಏನಿಲ್ಲ ಸರ್.
ಓಕೆ ಅಮ್ಮ. ಆಮೇಲೆ ನೀವು ಮುಂಚೆ ನಿಮ್ಮ ತಂದೆ ತಾಯಿಯವರೆಲ್ಲ ನಮ್ಮ ತಂದೆಯವ್ರ ಹತ್ರ ತೋರಿಸ್ತಾ ಇದ್ರು, ಕರೆಕ್ಟ್ ತಾನೆ?
ಹಾಂ, ಹೌದು ಸರ್.
ಬೆಳಲ್ಗೆರೆಯಲ್ಲಿ ಕರಿಬಸಪ್ಪ ಡಾಕ್ಟರ್ ಅವ್ರ ಹತ್ರ.
ಹೌದು, ಬೆಳಗ್ಗೆರೆಯಲ್ಲಿ. ಹಾಂ, ಅಮ್ಮ ಮೈ ಕಡ್ತಕ್ಕೆಲ್ಲ ತೋರಿಸಿದ್ರು, ಟ್ಯಾಬ್ಲೆಟ್ ಕೊಡ್ತಿದ್ರು ಚಿಕ್ಕ ಚಿಕ್ಕದು. ಆವಾಗ ಅವ್ರು ತಗೊಂಡು ನಾನೇ ತೊಗೊಂಡ್ಬರ್ತಿದ್ದೆ ಸರ್ ಸ್ಕೂಲ್ಗೆ ಹೋಗ್ಬೇಕಾರೆ.
ನೀವು ಚಿಕ್ಕರಿದ್ದಾಗೆಲ್ಲ
ಹಾಂ, ಚಿಕ್ಕವರಿದ್ದೆ, 8th 9th ಇದ್ದಿದ್ದು ಸರ್ ಅವಾಗ.
ಅವಾಗೆಲ್ಲ ನಮ್ಮ ತಂದೆಯವ್ರ ಹತ್ರ ತೋರಿಸ್ತಾ ಇದ್ರಿ.
ಹ್ಞೂ, ಹಾಂ, ತೊಗೊಂಬರ್ತಿದ್ದೆ.
ಈಗ ನಮ್ಮ ಹತ್ರ ನಮ್ಮ ತಂದೆಯವ್ರ ನಂತರ ನೀವು ನಮ್ಮ ಹತ್ರ ತೋರಿಸ್ತಿದ್ರಿ.
ಹ್ಞೂ
ಓಕೆ, ಒಟ್ಟು ಅವರಂತೂ ಖುಷಿ ಇದ್ದಾರೆ ನಿಮ್ಮ ಬ್ರದರು.
ಹ್ಞೂ, ಹೌದು, ಹ್ಞೂ ಸರ್. ನಾವು ಎಲ್ಲರೂ.
ಆಮೇಲೆ ನಿಮ್ಮ ತಾಯಿಯವರಿಗೂ ತೊಗೊಂಡೋಗಿದ್ರಿ ಅಲ್ವಾ ಜಾಯಿಂಟ್ ಪೇನ್ಸ್ ಅಂತ?
ಹಾಂ, ಮೊನ್ನೆ ತೊಗೊಂಡೋಗಿದ್ದೆ. ಹಾಂ, ಜಾಯಿಂಟ್ ಪೇನ್ಸ್.
ಅವ್ರಿಗೂ ಪರವಾಗಿಲ್ಲಲ್ಲ ಈಗ?
ಹಾಂ, ಕಡಿಮೆ ಆಗಿದೆ ಸರ್. ಈಗ ಅದೇ ಟ್ಯಾಬ್ಲೆಟ್ ಕಡಿಮೆ ಕೊಟ್ಟಿದ್ಮೇಲೆ ಕಡಿಮೆ ಆಗಿದೆ ಅಂದರು ಸರ್ ನನಗೆ.
ಓಕೆ ಅಮ್ಮ. ಈಗ ನೀವು ತೋರ್ಸಕ್ಕೆ ಬಂದಿದ್ದು ಗ್ಯಾಸ್ಟ್ರಿಕ್ಕಿಗೆ ಅಲ್ವಾ?
ಗ್ಯಾಸ್ಟ್ರಿಕ್ಗೆ. ಹಾಂ ಹಾಂ sir.
Okay, ಗ್ಯಾಸ್ಟ್ರಿಕ್ಕಿಗೂ ತಯಾರು ಮಾಡಿ ಕೊಡ್ತೇವೆ. ನಾನು ಹೇಳ್ದಂಗೆ ಕರೆಕ್ಟಾಗಿ ಪಥ್ಯ ಎಲ್ಲ ಫಾಲೋ ಮಾಡಬೇಕು.
Okay sir, okay sir.
ಓಕೆಮ್ಮ? Correct sir, madam ಹೇಳ್ತಿರೋದು ಸರಿಯಲ್ಲ? Okay, thank you madam.
Thank you sir, thank you.